ಅದಾಗ್ ಅದಾಗ್ದೇ ಇದೇ ರೀತಿ ಮುಂದುವರಿಸ್ತಾರೆ ಗಿಲ್ಲಿಯವರು ಅನ್ನೋದಾದರೆ ನಾನು ಲೀಗಲಾಗಿ ಏನು ಕೋರ್ಟಿಗೆ ಹೋಗಬೇಕೋ ಇನ್ನು ಸ್ಟೇ ತರೋದು ಆ ಥರ ಮಾಡ್ಬ ಮಾಡೋ ಮಾಡೋಣ ಅಂತ ಇದ್ದೀನಿ.
ಓಕೆ
ಅಲ್ಲ, ಇದು ಕಾಮಿಡಿ ಅಂತ ಇವ್ರು ತಗೋತಾರಲ್ಲ, ಯಾವ ರೀತಿ ಕಾಮಿಡಿ ನೋಡಿ. ಜಗ್ಗೇಶ್ ಅವರು ಇದ್ದಾರೆ, ಅವ್ರ ಕಾಮಿಡಿ ನೋಡಿದರೆ ನಗು ಬರುತ್ತೆ. ಒಬ್ಬರು ರೋ ಮನೆಯಲ್ಲಿ ಒಬ್ಬರು ಚಿಕ್ಕ ಮಕ್ಕಳೇ ಇರ್ತಾರೆ, ಒಬ್ಬರು ಕಾ ರೋಗಿಷ್ಟ್ರಿರ್ತಾರೆ, ಅಥವಾ ನಾ ಆ ಕಾಮಿಡಿ ನಗ್ದಾಗ ಒಂದು ಬೂಸ್ಟ್ ಸಿಕ್ಕುತ್ತೆ. ಗಿಲ್ಲಿಯಿಂದ ಏನೂ ಸಿಗಲ್ಲ. ಯಾವ ರೀತಿ ಕಾಮಿಡಿನೋ ನನಗೆ ಗೊತ್ತಿಲ್ಲ, ಅದು ಯಾವ ರೀತಿ ಕಾಮಿಡಿ ಅಂತ ಅವ್ರನ್ನ ಹಾಕ್ಕೊಂಡಿದ್ದಾರೆ ಅನ್ನೋದೇ ನನಗೆ ಗೊತ್ತಾಗ್ತಾ ಇಲ್ಲ.
ಮೇಡಮ್, ಇಲ್ಲಿ ಇನ್ನೊಂದು ಪ್ರಶ್ನೆ, ಪಂಚಾಯಿತಿ ಎನ್ನುವ ಕಾರ್ಯಕ್ರಮವನ್ನು ಪ್ರತಿ ಶನಿವಾರ ಮತ್ತು ಭಾನುವಾರ ಸುದೀಪ್ ಅವರು ನಡೆಸ್ಕೊಡ್ತಾರೆ. ಸೊ ಅಲ್ಲಿ ವಿಚಾರಗಳನ್ನ ಪ್ರಸ್ತಾಪ ಮಾಡಬಹುದು, ಅವರು ಮಾಡ್ತಿಲ್ಲ ಅಂತ ಏನಾದರೂ ನಿಮಗೆ ಅದ್ರ ಬಗ್ಗೆ ಆಕ್ರೋಶ ಇದೆಯಾ?
ಮಾಡಿ
ಮುಂದಿನ ದಿನಗಳಲ್ಲಿ ಆ ಒಂದು ಅವರ ವಿರುದ್ಧ ಕಂಪ್ಲೇಂಟ್ ಕೊಡುವ ಒಂದು ನಿರ್ಧಾರ ಏನಾದರೂ ಮಾಡಿದ್ದೀರಾ?
ಒಳ್ಳೆ ಪ್ರಶ್ನೆ. ಹೌದು, ಪಂಚಾಯ್ತಿ ಅಂತ ಶನಿವಾರ ಭಾನುವಾರ ಬರುತ್ತೆ. ಸುದೀಪ್ ಅವ್ರು ಭಾಳ ಚೆನ್ನಾಗಿ ಮಾಡ್ತಾ ಇದ್ದಾರೆ. ಆದರೆ ಈ ಸಲ ಈ ಸಲ ಮಾತ್ರ ಸುದೀಪ್ ಅವ್ರದ್ದು ಪ್ರತಿ ನಾನು ಹನ್ನೆರಡು ವರ್ಷದಿಂದ ನೋಡ್ಕೊಂಬಂದಿರೋದು, ಈ ಸಲ ಮಾತ್ರ ಯಾರನ್ನು ಬಿಟ್ಕೊಡದೆ ಹಾಗೆ ತೇಲಿಸ್ತಿದ್ದಾರೆ. ಮತ್ತು ಸುದೀಪ್ ಅವ್ರು ಹೇಳ್ತಾ ಇದ್ದಾರೆ, ಮತ್ತು ಎಲ್ಲಿ ಹೆಣ್ಮಕ್ಳನ್ನೆಲ್ಲೂ ಅವರು ಕ ಇದು ತಗೋತಾ ಇಲ್ಲ, ಹೇಳ್ತಾ ಇಲ್ಲ. ಸುದೀಪ್ ಅವ್ರಿಗೆ ಸೀರಿಯಸ್ ಆಗಿ ಹೇಳ್ತಾ ಇಲ್ಲ ಅವರು. ಹಾಗಾಗಿ ನನಗೆ ಅದೊಂದು ಸುದೀಪ್ ಅವ್ರ ಬಗ್ಗೆ ಒಂದು ಸ್ವಲ್ಪ ಬೇಜಾರಿದೆ. ಈ ಸಲ ಹೆಣ್ಮಕ್ಳನ್ನ ಎಸ್ಪೆಷಲಿ ಹೆಣ್ಣು Ashwini ಅವ್ರಿಗಂತೂ ಫಸ್ಟು ಒಂದು ಎರಡು ವಾರ ನೀವು ಅಬ್ಸರ್ವ್ ಮಾಡಿದ್ರೆ ಎಲ್ಲೂ ಮಾತೇ ಆಡ್ಸಲ್ಲ, ಆಮೇಲೆ ಆಮೇಲೆ ಮಾತಾಡಿಸ್ತಾ ಬಂದರು. ಮ ಹಾಗಾಗಿ ಹೆಣ್ಮಕ್ಳಿಗೆ ಅಷ್ಟು ಇಂಪಾರ್ಟೆನ್ಸ್ ಕೊಡ್ತಾ ಇಲ್ಲ ಸುದೀಪ್ ಅವರು.
ಓಕೆ
ಬರೀ Gilli Nataನ್ಗೆ ಅವ್ರನ್ನ ನಗಿಸ್ಬಿಟ್ಟು ತಾವು ನಕ್ಕೊಂಡು ಹೋಗೋದು ಪಂಚಾಯತಿ ಆಗೋದಿಲ್ಲ ಸರ್. ಸುದೀಪ್ ಸರ್, ನೀವು ಹೆಣ್ಮಕ್ಳ ಬಗ್ಗೆನೂ ಒಂದು ಒಂದು ಇಂಟ್ರೆಸ್ಟ್ ತೊಗೊಳ್ಳಿ ಅನ್ನೋದು ನಾನು ನಿಮ್ಮ ಮೂಲಕ ನಾನು ಕೇಳ್ಕೊತೀನಿ.
ಓಕೆ ಈ ಹಿಂದೆಯೂ ಸಹ ಸರ್ಕಾರದ ಕೆಲವೊಂದು ನಿಯಮಗಳನ್ನು ಗಾಳಿಗೆ ತೂರಿದ್ರು. ಸೊ ಈ ಹಿನ್ನೆಲೆಯಲ್ಲಿ ಎರಡು ದಿವಸ ಬಂದ್ ಕೂಡ ಮಾಡಿದ್ರು. ನಿಮ್ಮ ಒಂದು ಈ ಒಂದು ದೂರು ಆ ರೀತಿ ಏನಾದರೂ ಇಂಪ್ಯಾಕ್ಟ್ ಏನಾದರೂ ಮಾಡುತ್ತಾ ಅಥವಾ ಹೇಗೆ?
ಹೌದು, ಆ ಹೋದ್ಸಲಿ ಅದೇನೋ ಬಿಗ್ ಬಾಸ್ ಶೋ ನಿಲ್ಸ ನಮ್ಗೆ ತುಂಬ ಬೇಜಾರಾಗೋಗಿತ್ತು. ಯಾಕೆಂದರೆ ಇದರಲ್ಲೇ ಗೊತ್ತಾಗ್ತಿದೆ ಈ ಏನು ಅಲ್ಲಿ ಒಂದು ಪರ್ಮಿಷನ್ ತೊಗೊಳೋದಾಗಲಿ ಅಥವಾ ಇನ್ನೊಂದು ಮಾಡಿ ಬಿಗ್ ಬಾಸು ಇದೆಲ್ಲ ಫೇಲ್ಯೂರ್ ಟೀಮ್ ಅಂತ ಅನಿಸ್ತಾ ಇದೆ ಇದು. ಈಗ ಆಯ್ಕೆನಲ್ಲೂ ಅಷ್ಟೇ, ಗಿಲ್ಲಿನ ಆಯ್ಕೆ ಮಾಡಿರೋದನ್ನು ನೀವು ಒಳಗಡೆ ಕರ್ಕೊಂಡೋಗಿ ಕುಂಡ್ರಿಸಿರೋದು ಫೇಲ್ಯೂರ್ ಟೀಮೇ ಇದು, ಬಿಗ್ ಬಾಸ್ ಟೀಮು. ಆಮೇಲೆ ಹೆಣ್ಮಕ್ಳಿಗೆ ಅಲ್ಲಿ ಗೌರವ ತೋರಿಸ್ತಾ ಇದ್ದಾರೆ, ಯಾವುದನ್ನು ನೀವು ಇದು ಮಾಡ್ತಾ ಇಲ್ಲ. ಇದು totally Bigg Boss team failure team ಅಂತಲೇ ಹೇಳ್ತೀನಿ ಈ ಸಲ.
ಓಕೆ, ಈಗ ಪೊಲೀಸ್ ಆಯುಕ್ತರಿಗೆ ಮಹಿಳಾ ಆಯೋಗದ ಕಡೆಯಿಂದ ದೂರು ಹೋಗಿದೆ. ಸೊ ಅವ್ರಿಗೆ ಅವ್ರು ನಿಮಗೆ ಅವ್ರ ಕಡೆಯಿಂದ ಯಾವುದಾದ್ರೂ ಕಾ ಕರೆ ಬಂದಿತ್ತಾ ಅಥವಾ ಹೇಗೆ?
ಈ ಇಲ್ಲ, ಆ ಥರ ಏನು ಕರೆ ಏನು ಬಂದಿರಲಿಲ್ಲ ಸರ್. ನನಗೆ ಒಂದು ವಾಟ್ಸಪ್ಪಲ್ಲಿ ಬಂದಿದೆ, ಇದು ದೂರಾಗಿದೆ, ಕುಶಲ ಅವರು ಈ ಥರ ಕೊಟ್ಟಿದ್ದಾರೆ, ಇದನ್ನು ಸರಿಯಾಗಿ ವೆರಿಫಿಕೇಷನ್ ಮಾಡಿ ಅಂತ ಮಹಿಳಾ ಇದರಿಂದ ಕಳಿಸಿದ್ರೆ, ಮತ್ತು ರಾಮನಗರ ಎಸ್ ಪಿಗೂ ಏನೋ ದೂರು ಕೊಟ್ಟಿದ್ದಾರೆ ಅನ್ನೋದ್ರ ಬಗ್ಗೆ ಬಂದಿದೆ ಸರ್. ಅದು ವಾಟ್ಸಪ್ಪಲ್ಲಿ ಕಳಿಸಿದ್ರಷ್ಟೇ. ನಾವು ಕೊಡೋದು ನಮ್ಮ ಕರ್ತವ್ಯ, ನಾವು ಕೊಟ್ಟಿದ್ದೀವಿ. ಅವ್ರು ಏನು ಮಾಡ್ತಾರೆ ಮುಂದಿನ ದಿನ ಕಾದು ನೋಡೋಣ. ಇದೇ ಥರ ಇನ್ನೂ ನಲ್ವತ್ತು ದಿವಸ ಇದೆ, ಅದರಲ್ಲಿ ಏನು ಯಾವ ಥರ ಮಾಡ್ತಾರೆ, ಗಿಲ್ಲಿಗೊಂದು ಇದು ಮಾಡ್ತಾರಾ, ಒಂದು ಇನ್ಸ್ಟ್ರಕ್ಷನ್ ಕೊಡ್ತಾರಾ, ಅಥವಾ ಏನು ಇದೇ ರೀತಿ ಮುಂದೆ ವರಿತು ಅಂದರೆ ನಾವು ಲೀಗಲಾಗಿ ಏನಾದರೂ ಒಂದು ಮಾಡ್ತಾ ಮಾಡೋಣ ಅಂತ ಅಂದ್ಕೊಂಡಿದ್ದೀವಿ ಸರ್.
ಸೊ ಈ ವಿಚಾರವಾಗಿ ಬಿಗ್ ಬಾಸ್ ಏನಾದರೂ ಅಲ್ಲಿ Gilli Nata ಅವ್ರಿಗೆ ಒಂದು ಪನಿಷ್ಮೆಂಟ್ ಥರ ಕೊಟ್ಟು ಈ ರೀತಿ ಮುಂದೆ ಮಾಡಬಾರ್ದು ಅಂತ ಹೇಳಿದ್ರೆ ನೀವು ಕಂಪ್ಲೇಂಟನ್ನು ವಾಪಸ್ ತಗೋತೀರಾ ಅಥವಾ ಹೇಗೆ?
ಅಲ್ಲ, ವಾಪಸ್ ತಗೊಳ್ಳೋದು ಹಿಂಗೆಲ್ಲ ಮಾಡಬಾರ್ದು ಅನ್ನೋದಕ್ಕಿಂತ ಅವನಿಗೆ ಸ್ವಲ್ಪ ಬುದ್ಧಿ ಹೇಳಿ, ನೀವು ಈಗ ಪೊಲೀಸ್ ಟೀಮಿಂದನೇ ಬಿಗ್ ಬಾಸ್ಗೆ ಒಂದು ವಾರ್ನ್ ಮಾಡಬೇಕು. ಹೆಣ್ಮಕ್ಳಿಗೆ, ಹೊರ್ಗಡೆ ಹೆಣ್ಮಕ್ಳಿಗೆ ತುಂಬ ಅಗೌರವ ತೋರಿಸ್ತಾ ಇದ್ದಾರೆ, ಇದನ್ನು ಕಂಟ್ರೋಲ್ ಮಾಡಿ ಅಂತ ಒಂದು ಬಿಗ್ ಬಾಸ್ ಟೀಮ್ನವ್ರಿಗೆ ಇವರು ವಾರ್ನ್ ಮಾಡಬೇಕಷ್ಟೇ ಸರ್. ನಾವು ಕಂಪ್ಲೇಂಟ್ ವಾಪಸ್ ತಗೊಳ್ಳೋದು ಬಿಡೋದು ಅಲ್ಲ, ವಾರ್ನ್ ಮಾಡಬೇಕು. ಇದು ಕಮ್ ಇದು ಪೊಲೀಸ್ ಇಲಾಖೆಯಿಂದ ಖಂಡಿತ ಇದು ಆಗಲೇಬೇಕು ಸರ್ ಇದು.